ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿನ್ನ ತೋರು ಬೆರಳನ್ನ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ.
ವೋಟು ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ. ವೋಟು ನೀಡದೆ ನೀನು ಕುಂತರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ ಅವನು ನಮ್ಮ ಸೇವಕನು. ಇದನ್ನು ಅರಿತರೆ ಜನ್ಮ ಸಾರ್ಥಕ. ದಾಸನು ಅಲ್ಲ ಇಲ್ಲಿ ಯಾವುದೇ ಮತದಾರ. 18 ಆದವರೇ ಬನ್ನಿ, ಯುವ ಶಕ್ತಿ ತೋರ್ಬೆರಳ ತನ್ನಿ. 5 ಕೋಟಿ ವೋಟು ನೀಡಿ ದಾಖಲೆ ಬರೆಯೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಹೊರಗೆ ಬನ್ನಿ, ಬೇಡ ಬಿಗುಮಾನ, ನಾಡು ದೊಡ್ಡದು ಸ್ವಾಮಿ ನಮಗಿಂತ.
ವಿದ್ಯಾರ್ಥಿ 92 ಮತಗಳಿಂದ ಮೊದಲನೆಯ ಸ್ಥಾನದಲ್ಲಿ ಆಯ್ಕೆಯಾಗಿದ್ದಾಳೆ ಸೌಪರ್ಣಿಕಾ ಪಾಟೀಲ್. ಆಯ್ಕೆಯಾಗಿದ್ದಾನೆ ಸಂದೀಪ್ ಬಿದ್ರಿ ಎರಡನೆಯದಾಗಿ 45 ಮತಗಳಿಂದ ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಇನ್ನು
ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ನಾನು
ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ನಾನು ಸೌಪರ್ಣಿಕಾ ಪಾಟೀಲ್,
2025-26ನೇ ಸಾಲಿನ
2025-26ನೇ ಸಾಲಿನ
ಸಂಸತ್ತು ಚುನಾವಣೆಯಲ್ಲಿ
ಸಂಸತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ನೀವೆಲ್ಲರೂ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಪ್ರಧಾನಮಂತ್ರಿ ಮಾಡಿದ್ದನ್ನು ನೆನಪಿಸಿಕೊಳ್ಳುತ್ತಾ, ನನಗೆ ವಹಿಸಿದ ಈ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಮತ್ತು ನಂಬಿಕೆಯಿಂದ
ಆಯ್ಕೆಯಾಗಿದ್ದು, ನೀವೆಲ್ಲರೂ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಪ್ರಧಾನಮಂತ್ರಿ ಮಾಡಿದ್ದನ್ನು ನೆನಪಿಸಿಕೊಳ್ಳುತ್ತಾ, ನನಗೆ ವಹಿಸಿದ ಈ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಮತ್ತು ನಂಬಿಕೆಯಿಂದ ಪ್ರಾಮಾಣಿಕತೆಯಿಂದ
ಪ್ರಾಮಾಣಿಕತೆಯಿಂದ
ನಿರ್ವಹಿಸುತ್ತೇನೆಂದು ವಿದ್ಯಾ ಅಧಿದೇವತೆಯಾದ
ನಿರ್ವಹಿಸುತ್ತೇನೆಂದು ವಿದ್ಯಾ ಅಧಿದೇವತೆಯಾದ ಸರಸ್ವತಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಿದ್ದೇನೆ.
ಸರಸ್ವತಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಿದ್ದೇನೆ. ನಾವು
ಗುರುಬಸವ ಶಾಲೆಯ ವಿದ್ಯಾರ್ಥಿಗಳಾದ ನಾವು
2025-26ನೇ ಸಾಲಿನ
2025-26ನೇ ಸಾಲಿನ
ಶಾಲಾ ಸಂಸತ್ತು ಚುನಾವಣೆಯಲ್ಲಿ
ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ನೀವೆಲ್ಲರೂ
ಆಯ್ಕೆಯಾಗಿದ್ದು, ನೀವೆಲ್ಲರೂ ನಮ್ಮ ಮೇಲೆ ನಂಬಿಕೆ ಇಟ್ಟು
ನಮ್ಮ ಮೇಲೆ ನಂಬಿಕೆ ಇಟ್ಟು
ನಮ್ಮನ್ನು ಮಂತ್ರಿ ಮಾಡಿದ್ದನ್ನು
ನಮ್ಮನ್ನು ಮಂತ್ರಿ ಮಾಡಿದ್ದನ್ನು ನೆನಪಿಸಿಕೊಳ್ಳುತ್ತಾ, ನನಗೆ ವಹಿಸಿದ ಈ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಮತ್ತು ನಂಬಿಕೆಯಿಂದ ಪ್ರಾಮಾಣಿಕತೆಯಿಂದ
ನೆನಪಿಸಿಕೊಳ್ಳುತ್ತಾ, ನನಗೆ ವಹಿಸಿದ ಈ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಮತ್ತು ನಂಬಿಕೆಯಿಂದ ಪ್ರಾಮಾಣಿಕತೆಯಿಂದ ನಿರ್ವಹಿಸುತ್ತೇನೆಂದು
ನಿರ್ವಹಿಸುತ್ತೇನೆಂದು
ವಿದ್ಯಾ ಅಧಿದೇವತೆಯಾದ
ವಿದ್ಯಾ ಅಧಿದೇವತೆಯಾದ
ಸರಸ್ವತಿ ಹೆಸರಿನಲ್ಲಿ
ಸರಸ್ವತಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಿದ್ದೇನೆ.
ಪ್ರಮಾಣ ಮಾಡುತ್ತಿದ್ದೇನೆ. ಜೈ ಹಿಂದ್.
ಜೈ.